ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸರ್, ನೀವು ಲಾಸ್ಟ್ ಎಪಿಸೋಡಲ್ಲಿ ಗಾಡಿಗಳಿಗೆ ಸಂಬಂಧಪಟ್ಟಂಗೆ ಹೇಳಿದ್ರಿ.
ಹ್ಞೂ
ಸೊ ವೆಹಿಕಲ್ಗಳಲ್ಲಿ ಸೇಫ್ಟಿಗೋಸ್ಕರ ನೀವು ಕೆಲವೊಂದಷ್ಟು ವಿಚಾರ ಹೇಳಿದ್ರಿ, ಮತ್ತು ಅದಕ್ಕೆ ನಿಮ್ಮ ಹತ್ರ ಬಂದರೆ ರೆಮಿಡಿ ಕೂಡ ಐತೆ ಅಂತ ಹೇಳಿದ್ರಿ.
ಹ್ಞೂ
ನನಗೆ ಮನೇದು ಓಕೆ, ಅದು ಗಾಡಿದು ಓಕೆ, ಮನೆಯದು ಯಾವ ಥರ?
ಹಾಂ ಹಾಂ
ಮನೆಗಳಲ್ಲೂ ದೋಷ ಇರ್ತವೆ. ವಾಸ ಮಾಡೋ ಮನೆ ರೆಗ್ಯುಲರಾಗಿ 24 ಅವರಲ್ಲಿ ತುಂಬ ಟೈಮ್ ನಾವು ಮನೆಗಳಲ್ಲೇ ಸ್ಪೆಂಡ್ ಮಾಡೋದು.
ಹ್ಞೂ
ಮನೆಗಳಲ್ಲಿರೋ ದೋಷ ಹೊರಗಡೆ ಹೋಗ್ಬೇಕು, ಇಲ್ಲ ಆಚೆಯಿಂದ ಮನೆಗೆ ರಕ್ಷಣೆ, ಯಾವ ದೋಷಗಳು ಮನೆಗೆ ಬರಬಾರ್ದು.
ಹ್ಞೂ ಹ್ಞೂ
ಈ ಥರ ಮನೇನ ಸೇಫ್ ಮಾಡ್ಕೊಳ್ಳೋಕ್ಕೆ ಏನು ಮಾಡ್ಕೋಬೇಕು?
ಹ್ಞೂ ಇದು ಹೋದ ಎಪಿಸೋಡಲ್ಲಿ ನಾವು ಗಾಡಿಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ತಿಳಿಸ್ಕೊಡಿ ಅಂತಂದು ಹೇಳಿದ್ದಕ್ಕೆ ನಮ್ಮ ಕಡೆಯಿಂದ ಗಾಡಿಗಳ ರಕ್ಷಣೆಗೆ ನಾವು ಕೊಟ್ಟಿದ್ದೀವಿ. ಈಗ ಮನೆಗಳಲ್ಲಿ ದುಷ್ಟಶಕ್ತಿಗಳು, ದುಷ್ಟದೋಷಗಳು ಲೆಕ್ಕವಿಲ್ಲದಷ್ಟು ಸಂಚಾರ ಮಾಡ್ತಿರ್ತವೆ. ವಿಚಿತ್ರ ವಿಚಿತ್ರ ರೀತಿಯಲ್ಲಿ ಸಮಸ್ಯೆಗಳನ್ನು ಉದ್ಭವ ಮಾಡ್ತಿರ್ತವೆ.
ಹ್ಞೂ
ಆ ಸಮಸ್ಯೆಗಳು ಎಲ್ಲಿ ಬರ್ತದೆ, ಎಲ್ಲಿ ಹೋಗ್ತದೆ, ಏನು ಮಾಡಿದರೆ ಹೋಗುತ್ತೆ ಅನ್ನೋದು ಅರ್ಥನೇ ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಸಮಸ್ಯೆಗಳು, ಸಾವಿರಾರು ಸಮಸ್ಯೆಗಳು ಒಂದು ಕುಟುಂಬದಲ್ಲಿ ಉದ್ಭವ ಆಗ್ತಾ ಇರ್ತವೆ. ಆ ಎಲ್ಲ ಸಾವಿರಾರು ಸಮಸ್ಯೆಗಳಿಗೂ ನೂರಾರು ಪಾರವಾಳಿಗಳು ಕುತ್ಕೊಂಡ ಜಾಗದಲ್ಲಿ ಒಂದು ಕಲ್ಲು ಬಿದ್ದರೆ ನೂರಾರು ಪಾರವಾಳಿಗಳು ಎದ್ದು ಓಡೋಗ್ತವೆ.
ಹ್ಞೂ
ಲೆಕ್ಕವಿಲ್ಲದಷ್ಟು ದೋಷಗಳಿದ್ದಾಗ ಒಂದು ಮನೆಯಲ್ಲಿ ಒಂದು ಒಳ್ಳೆಯದು ಶಕ್ತಿಯುತವಾದ್ದು ಒಂದು ಮನೇಲಿ ಇಟ್ಕೊಂಡ್ರೆ ನೂರಾರು ದೋಷಗಳನ್ನು ಆಚೆ ಓಡೋಗ್ತವೆ. ಅಂಥ ಶಕ್ತಿಯುತವಾದ್ದು ಇವತ್ತು ನಾವು ಯಾವುದೇ ತಿಳಿಸ್ಕೊಟ್ರು ಅದರಲ್ಲಿ ಎಫೆಕ್ಟ್ ಇರ್ತಕ್ಕಂಥದ್ದು. 30 ವರ್ಷದ ಅನುಭವದಲ್ಲಿ ನಾವೆಲ್ಲ ಮಾಡಿ ನೋಡಿ ದೋಷಗಳು ಮನೆಯಲ್ಲಿ, ಕುಟುಂಬದಲ್ಲಿ ಯಾವುದೇ ದೋಷ ಇರಲಿ ಹೊರಗಡೆ ಹೋಗಬೇಕು. ಆ ದೋಷಗಳನ್ನು ಹೊರಗಡೆ ಹಾಕ್ಕೊಂಡು ಮನೇನ ಶುದ್ಧವಾಗಿ ಇಟ್ಕೊಳ್ಳೋಂಥ ರೀತಿಯಲ್ಲಿ ಮನೆಗೆ ಸಂಬಂಧಪಟ್ಟು ಗೃಹ ಚಕ್ರ ಸ್ಥಾಪನೆ, ಇದು ದೇವಸ್ಥಾನಗಳಿಗೂ ಬರ್ತದೆ, ಮನೆಗಳಿಗೂ ಬರ್ತದೆ. ದೇವಸ್ಥಾನಗಳಿಗೆ ಬೇರೆ ಚಕ್ರ ಸ್ಥಾಪನೆ ಇರ್ತೈತೆ, ಗೃಹಕ್ಕೆ ಚಕ್ರ ಸ್ಥಾಪನೆಯನ್ನು ಬೇರೆ ಇರ್ತದೆ. ಇದು ಮನೆಗೆ ಸಂಬಂಧಪಟ್ಟಿದ್ದು ಗೃಹ ಚಕ್ರ ಸ್ಥಾಪನೆ. ಇದನ್ನು ಬಡವರಾದರೆ ಪಂಚಲೋಹದ ತಗಡಲ್ಲಿ ಮಾಡಿಸ್ಬೋದು, ಇನ್ನು ಸ್ವಲ್ಪ ಇರೋರಾದರೆ ಬೆಳ್ಳಿ ತಗಡಲ್ಲಿ ಮಾಡಿಸ್ಬೋದು, ಇನ್ನು ಇರೋರಾದರೆ ಈಗ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ, ನಾವು ಚಕ್ರ ಸ್ಥಾಪನೆಗಳು ಅದು ಇದು ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ. ಯಾರು ಅಕಸ್ಮಾತ್ ನಮ್ಗೆ ಬೇಕಾದ ದಿಢೀರಂತ ಬರ್ತಾರೆ, ನೆರಳಾಕ್ತಾರೆ, ಇಲ್ಲ ನೋಡ್ತಾರೆ, ನಿಮ್ಮ ಮನೆಯಲ್ಲಿ ಚಕ್ರಸ್ಥಾಪನೆ ಇದೆಯಾ ಅಂತಂದು ನಿಮಗೇನಾದರೂ ನಿಮ್ಗೆ ಇಷ್ಟ ಇಲ್ಲ, ಅದನ್ನು ನೋಡ್ಸೋ ಥರ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ, ಸಂತೋಷ. ಬಾಗಿಲ ಮೇಲೆ ಕಟ್ಕೊಳ್ಳೋದಕ್ಕೂ ನಮ್ಗೆ ಇಷ್ಟ ಇಲ್ಲ, ಸಂತೋಷ. ಇದನ್ನು ನಾಲ್ಕು ಮೂಲೆಯಲ್ಲಿ ಗೋಡೆಗಳು, ನಾಲ್ಕು ಮೂಲೆ ಪ್ರಧಾನವಾಗಿ ತಳಭಾಗದಲ್ಲಿ ಗೋಡೆಗಳು ಬರ್ತದೆ. ಆ ಗೋಡೆಗಳನ್ನು ಒಂದು ಸ್ವಲ್ಪ ತೆಗೆದು ಅದರಲ್ಲಿ ಫಿಕ್ಸ್ ಮಾಡಿ ಮತ್ತೆ ಅದನ್ನು ಕ್ಲೋಸ್ ಮಾಡಿದ್ರೆ ಮನೆಗೆ ಇರ್ತೈತೆ, ಅದಕ್ಕೆ ಆಯಸ್ಸು ಇರ್ತೈತೆ. ಆ ಮಾಡೋಂಥ ವಿಧಾನ ದೊಡ್ಡ ಪ್ರಾಸೆಸ್ ಇದು. ಕ್ರಾಂತಿಗಳು ಅಂತಂದಿದೆ. ಕ್ರಾಂತಿಗಳು ಒಳ್ಳೆ ಕ್ರಾಂತಿ ಉದ್ಭವ ಮಾಡೋಂಥದ್ದು, ಒಳ್ಳೆ ನಿಟ್ಟಲ್ಲಿ ಯಾವುದೇ ದೋಷವನ್ನು ದೂರ ಮಾಡಿ. ವಿಷ್ಣು ಕ್ರಾಂತಿ ಇದೆ, ಶ್ಯಾಮ ಕ್ರಾಂತಿ ಇದೆ, ಲಕ್ಷ್ಮೀ ಕ್ರಾಂತಿ ಇದೆ, ಸೂರ್ಯಕ್ರಾಂತಿ ಇದೆ. ಈಗ ಕ್ರಾಂತಿಗಳು ಕೆಲವ್ರಿಗೆ ಗಿಡಮೂಲಿಕೆಗಳು ಮಾರೋಂಥ ಅಂಗಡಿಗಳಲ್ಲಿ ಹೋಗಿ ನಾವು ಕ್ರಾಂತಿಗಳು ಕೊಡು ಅಂದರೆ ವಿಷ್ಣು ಕ್ರಾಂತಿ ಮಾತ್ರ ಕೊಡ್ತಾರೆ, ಇನ್ಯಾವುದು ಇಲ್ಲ ಅಂತಾರೆ. ಅಕಸ್ಮಾತ್ ನಿನ್ಗೆ ಹೆಸ್ರುಗಳು ಹೇಳ್ಕೊಂಡೋದ್ರೆ ಒಂದೊಂದು ಇನ್ನೇನು ಬೇಕೋ ಇನ್ನೇನು ಬೇಕೋ ಇನ್ನೇನು ಬೇಕು ಅಂತಂದೇಳಿ ಒಂದೊಂದು ಹೆಸ್ರಿಗೂ ಒಂದೊಂದು ಯಾವುದೋ ಪಟ್ಟಣ ಕಟ್ಟಿ ಕೊಡ್ತಾ ಇರ್ತಾರೆ. ಅದು ಕ್ರಾಂತಿನ ಏನು ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಪ್ರಶ್ನೆ ಮಾಡಿದಾಗ ಇದು ಯಾವುದು, ವಿಷ್ಣು ಕ್ರಾಂತಿ ಕೊಟ್ಟಿದ್ಯಾ, ಇದು ಯಾವುದು ಸಣ್ಣ ಸಣ್ಣ ಬಳ್ಳಿಗಳ ಥರ ಇದೆ, ಇದು ಯಾವ ಕ್ರಾಂತಿ ಅಂತ ಗೊತ್ತಿಲ್ಲದೆ ಇರೋರು ಪ್ರಶ್ನೆ ಮಾಡಿದಾಗ ಅದೇ ಅದೇ ನೋಡು ಅಂತಾರೆ. ಅವ್ರಿಗೆ ವ್ಯಾಪಾರ ಆಗಬೇಕು, ಅದೋ ಬಿಟ್ಟಿದ್ದೋ ಯಾವುದೋ ಇರೋ ಕೊಡ್ತೀವಿ, ಅವ್ರ ಹತ್ರ ಇಲ್ಲದೇ ಇದ್ರೂ ಒಂದು ಪಟ್ಟಣ ಕಟ್ಟಿ ಕೊಡ್ತಾರೆ. ಕರೆಕ್ಟಾಗಿ ಅದೇ ಅಂತ ಹೊಸಬ್ರಿಗೆ ಏನು ಗೊತ್ತಾಗುತ್ತೆ, ನೀವು ಮಾಡ್ಕೊಳ್ಳಿ ಅಂತಂದು ಹೇಳೋದಕ್ಕೆ ಇದು ಸಮಸ್ಯೆ. ಈಗ ಗೊತ್ತಿರ್ತಕ್ಕಂಥವರೇ ಅದನ್ನು ಮಾಡಿಕೊಡ್ಬೇಕು, ಅದು ಒಂದು ಸಾಧನೆ, ಅದರಲ್ಲಿ ಪವರ್ ಇರ್ತೈತೆ. ಯಾವುದೋ ಒಂದು ಕೆಲಸ, ಆ ಕೆಲಸದಲ್ಲಿ ಪರಿಣಿತ ಇರೋರು ಮಾತ್ರ ಮಾಡಿದರೆ ಅದಕ್ಕೆ ಎಫೆಕ್ಟಾಗಿ ಜೀವ ತುಂಬಿಸ್ಬೋದು, ಪ್ರಾಣ ಪ್ರತಿಷ್ಠೆ ಕೊಡ್ಬೋದು. ಇದು ಸುಮಾರಾಗಿ ಭೂತಾಳಿಗಳ ವಿಚಾರಗಳಿದ್ದಾವೆ, ಕ್ರಾಂತಿಗಳ ವಿಚಾರಗಳಿದ್ದಾವೆ, ಸಿಕ್ಕಿ ವಿಚಾರಗಳಿದ್ದಾವೆ. ಮಯೂರಿ ಸಿಕ್ಕಿ, ತಾಮ್ರ ಸಿಕ್ಕಿ, ವಜ್ರ ಸಿಕ್ಕಿ, ಇದೆಲ್ಲ ಏನು ಹೇಳೋದಕ್ಕೆ ಹೊಸದಾಗಿರ್ತೈತಿ ಗಿಡಮೂಲಿಕೆಗಳು. ಕೆಲವು ಅಂಗಡಿಗಳಲ್ಲಿ ಆ ಹೆಸ್ರುಗಳೇ ಗೊತ್ತಿಲ್ಲ. ಹೆಂಗಿರುತ್ತೆ ಸ್ವಲ್ಪ ನಮಗೆ ಶಾಂಪಲ್ ತಂದು ಕೊಟ್ಟರೆ ತರಿಸ್ಕೊಡ್ತೀವಿ ನಾವು. ಶಾಂಪಲ್ ತಂದು ಕೊಡೋದು ಯಾವಾಗ, ಅವ್ರು ತರಿಸ್ಕೊಡೋದು ಯಾವಾಗ, ಹಂಗಿರ್ತದೆ. ಕೆಲವು ಗಿಡಮೂಲಿಕೆಗಳು ಅನುಭವಸ್ಥರು ತಂದು ಮನೇಲಿ ಇಟ್ಕೊಂಡು ಮಾಡಿಕೊಟ್ರೆ ಅಥವಾ ಅವರು ಅನುಭವದ ಪ್ರಕಾರ ತಂದು ಮಾಡಿಕೊಟ್ರೆ ಅದು ಕರೆಕ್ಟಾಗಿರ್ತದೆ. ಇಲ್ಲ ಯಾರೋ ಹೇಳಿದ್ ನಾವು ಬರ್ಕೊಟ್ಟು ತಂದು ತರ್ತೀವಿ, ಬರ್ಕೊಡ್ತೀವಪ್ಪ, ತರ್ತೀಯ ನೀನು, ತೆಂಗಿನ ಜುಂಜು ಪಟ್ಟಣ ಕಟ್ಟಿ ಕೊಡ್ತಾನೆ ಅಂಗಡಿಯವನು, ಅದು ತೆಂಗಿನ ಜುಂಜ ವಿಷ್ಣು ಕ್ರಾಂತಿನ ಅಂತ ಗೊತ್ತಾಗುತ್ತಾ? ಅದು ನಾರ್ ಥರನೇ ಇದು ನಾರ್ ಥರನೇ ಇರ್ತದೆ. ಕ್ರಾಂತಿಗಳು ಎಷ್ಟಿದ್ದಾವೆ ಅಂತ ಈಗ ಹೇಳಿದ್ದೀನಿ. ಕ್ರಾಂತಿಗಳು ಯಾವ ಥರ ಇರ್ತಾಯಿದೆ ಅಂತ ನಿಮ್ಗೆ ಗೊತ್ತಿರೋದಿಲ್ಲ. ಅಂಗಡಿನಲ್ಲಿ ಸ್ಲಿಪ್ಪಾಗಿ ಕೊಟ್ಟರೆ ಎಲ್ಲಿ ಕೊಡ್ತಾರೆ ಅವರು? ಯಾವುದೋ ತೆಂಗಿನ ಜುಂಜು ಕೊಡ್ತಾರೆ. ಕೆಲಸ ಆಗತ್ತಾ? ಆಗಲ್ಲ. ನಿಮಗೂ ಕೆಲಸ ಆಗಲ್ಲ, ನಮಗೂ ಟೈಮ್ ವೇಸ್ಟ್. ಹಾಗಾಗಿ ಕರೆಕ್ಟಾಗಿ ಕೆಲಸ ಆಗಬೇಕಾದ್ರೆ ಅದಕ್ಕೆ ಏನು ಪ್ರಾಸೆಸ್ ಇದೆಯೋ ಆ ಪ್ರಾಸೆಸ್ ಮಾಡಿದಾಗ ಮನೆಯಲ್ಲಿರ್ತಕ್ಕಂಥ ದೋಷಗಳು, ಯಾವುದೇ ರೀತಿ ದೋಷಗಳನ್ನು ದೂರ ಮಾಡ್ತದೆ ಚಕ್ರಸ್ಥಾಪನೆ, ಗೃಹ ಚಕ್ರಸ್ಥಾಪನೆ. ಇದು ವಾಸ್ತು ಇರ್ತಕ್ಕಂಥ, ವಾಸ ಇರ್ತಕ್ಕಂಥ, ವಾಸ್ತು ಇರಲಿ ಇಲ್ಲದೆ ಹೋಗಲಿ ಆ ಮನೆಯಲ್ಲಿ ವಾಸ ಇರ್ತಕ್ಕಂಥ ಮನೆಗಳಿಗೆ, ಆಫೀಸುಗಳಿಗೆ, ಆಮೇಲೆ ಕಂಪ್ನಿಗಳಿಗೆ, ಆಮೇಲೆ ಏನೇನು ಅವರು ಉದ್ಯಮಗಳು ಏನೇನು ಇದೆಯೋ ಆ ಎಲ್ಲ ಅಂಗಡಿಗಳಿಗೆ ಪ್ರತಿಯೊಂದಕ್ಕೂ ಅದು ಪವರ್ಫುಲ್ಲು ಕೆಲಸ ಇದು. ಪ್ರತಿಯೊಂದನ್ನು ಅವಾಯ್ಡ್ ಮಾಡ್ತದೆ, ಕೆಟ್ಟದನ್ನ ಅವಾಯ್ಡ್ ಮಾಡ್ತದೆ, ಒಳ್ಳೆಯದನ್ನ ರಕ್ಷಣೆ ಮಾಡ್ತದೆ. ಅದೆಲ್ಲ ಇಲ್ಲ ಅಂದರೆ ಬಂದಿದ್ದ ಗಾಳಿ ಈ ಕಿಟಕಿನಲ್ಲಿ ಬಂದಿದ್ದ ಗಾಳಿ ಈ ಕಿಟಕಿನಲ್ಲಿ ಹೊಟ್ಟೋಗ್ತದೆ. ಏನೋ ನಡೆಸ್ತಾ ಇದ್ದೀವಿ ನಾವು ಕಂಪ್ನಿ, ಯಾವುದೋ ಒಂದು ಇದು ಮಾಡ್ತಿದ್ದೀವಿ, ಎಲ್ಲಿ ಬರ್ತದ ಲಾಭ ಎಲ್ಲಿ ಹೋಗ್ತದ ಲಾಭ ಗೊತ್ತಾಗಲ್ಲ, ನಿಲ್ಲಬೇಕು. ಇದೇನಾಗುತ್ತೆ, ಚಕ್ರ ಅಲ್ಲಿ ಒಳ್ಳೆಯದನ್ನ ಮತ್ತೆ ಅಲ್ಲೇ ಎಳೆದು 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 ಇಡ್ತಾ ಇರ್ತೈತೆ. ಪಾಸಿಟಿವ್ ಎನರ್ಜಿನ ಅಲ್ಲೇ ಎಳೆದಿಟ್ಕೊಂಡು ನೆಗೆಟಿವ್ ಎನರ್ಜಿನ ದೂರ ತಳ್ತೈತೆ. ಈಗ ಫ್ಯಾನ್ ಹಾಕಿದ್ರೆ ಅದೊಂದು ಚಕ್ರ, ಫ್ಯಾನ್ ಹಾಕಿದ್ರೆ ಕೆಟ್ಟ ಗಾಳಿ ಇರ್ತೈತೆ ಮನೆಯಲ್ಲಿ, ಒಳಗಡೆ ಎತ್ತಿ ಬಿಸಾಕ್ತದೆ. ಒಳಗಡೆ ಕೆಟ್ಟ ಗಾಳಿನ ಎತ್ತಿ ಬಿಸಾಕಿ ಆಚೆ ಒಳ್ಳೆ ಗಾಳಿನ ಅದು ಅಲ್ಲಿ ಶೇಖರಣೆ ಮಾಡ್ಕೊತದೆ. ಚಕ್ರ ಅಂದರೆ ಅದಕ್ಕೊಂದು ಬೀಜಾಕ್ಷರಗಳು, ಅದಕ್ಕೊಂದು ನಿಬಂಧನೆ ಆಗಲಿ, ಅದಕ್ಕೊಂದು ಕಟ್ಟುಪಾಡುಗಳಾಗಲಿ, ಅದಕ್ಕೆ ಬೇಕಾದಂಥ ವಸ್ತುಗಳಾಗಲಿ, ಅದನ್ನು ಕರೆಕ್ಟಾಗಿ ನಾವು ಕೊಟ್ಟಾಗಲೇ ಅದು ಚಕ್ರ ಸ್ಥಾಪನೆ ಅಂತ ಅನ್ಸ್ಕೊಯ್ತದೆ. ಅದು ಗೃಹ ಚಕ್ರ ಸ್ಥಾಪನೆಗೆ ಸಂಬಂಧಪಟ್ಟಂಥ ಕೆಲಸ. ಎಲ್ಲ ಗೃಹಗಳಲ್ಲಿ ದೋಷಗಳನ್ನು ದೂರ ಮಾಡತಕ್ಕಂಥದ್ದು ಒಂದು ಒಳ್ಳೆ ತುಂಬ ದಿನ ಬಾಳ್ತಕ್ಕಂಥದ್ದು. ಅದು ಗೋಡೆಗಳಲ್ಲಿ ಇಟ್ಕೋಬೋದು. ಈಗ ಕಾಣಿಸ್ದೇ ಇರೋ ಜಾಗದಲ್ಲಿ ಇಷ್ಟ ಇಲ್ಲ ಸರಿ, ಗೋಡೆಗಳಲ್ಲಿ ಫಿಕ್ಸ್ ಮಾಡ್ಬೋದು, ಇಲ್ಲೇ ಒಂದು ಕಡೆ ಫಿಕ್ಸ್ ಮಾಡ್ಬೋದು. ನಮ್ಗೆ ಯಾರು ಬಂದ್ರೂ ಕಾಣಿಸ್ಬಾರ್ದು, ಸರಿ ಕಾಣಿಸೋದಿಲ್ಲ, ಅದನ್ನ ಹೆಂಗೆ ಮಾಡಬೇಕು ಹಂಗೆ ಮಾಡಿಕೊಡ್ತೀವಿ, ರೆಡಿ ಮಾಡ್ಬೋದು. ಎಫೆಕ್ಟಾಗಿ ಕೆಲಸ ಮಾಡುತ್ತೆ. ಚಿಕ್ಕದು ದೊಡ್ಡದಾಗ್ತದೆ, ನೆಗೆಟಿವ್ ಎಲ್ಲ ಆಚೆ ಹೋಗಿ ಪಾಸಿಟಿವ್ ಬಂದಾಗ ಯಾರಿಗೆ ಲಾಭ? ಈಗ ನೀವು ಅದಕ್ಕೆ ಹಾಕೋ ಬಂಡವಾಳ ಅಲ್ಪ ಸ್ವಲ್ಪ ಇರ್ತೈತೆ, ಮುಂದೆ ಲಾಭ ಎಷ್ಟಿರ್ತೈತೆ? ಇದು ಊರ್ಜಿತವಾಗಿ.
ಇದರಿಂದ ಏನೆಲ್ಲ ಲಾಭಗಳು ಕಾಣಿಸುತ್ತೆ ಸರ್?
ಹಾಂ
ಈಗ ಇದು ಹಾಕಿ ಆಯಿತು, ಈಗ ನೀವು ಕೆಲವೊಂದು ಪ್ರೊಸೆಸ್ ಹೇಳಿದ್ರಿ, ತಿಳ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಸೊ ಅದು ಪ್ರತಿಷ್ಠಾಪನೆ ಮಾಡಿಕೊಟ್ಟಾದಮೇಲೆ ಏನು ಬದಲಾವಣೆಗಳು ಕಾಣ್ಬೋದು ಮನೆಯಲ್ಲಿ?
ಹಾಂ ಈಗ ಎಷ್ಟೋ ಕುಟುಂಬಗಳಲ್ಲಿ ಪದೇ ಪದೇ ರೋಗ ರುಜಿನಗಳು ಬರೋಂಥದ್ದಾಗಿರ್ಬೋದು. ಯಾವುದೇ ಕ್ಷೇತ್ರದಲ್ಲಿ ಲಾಭ ನೋಡೋಕ್ಕೋಗಿ ಏನೇನೆಲ್ಲ ದುಡಿಯೋಕ್ಕೋಗಿ ಏನೆಲ್ಲ ಸಮಸ್ಯೆಗಳು ಸಿಗಾಕೊಂಡು ಸಾಲ ಆಗ್ಬೋದು, ಓಲ ಆಗ್ಬೋದು, ಇನ್ನೊಂದು ಆಗ್ಬೋದು, ಇಂಪ್ರೂವ್ಮೆಂಟ್ಗಳೇ ಇಲ್ಲ ಅಂತ ಇದ್ದಾಗ ಎಲ್ಲ ಶ್ರಮಪಟ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀವಿ, ಏನೂ ಇಲ್ಲ. ಇದೆಲ್ಲನೂ ಅವಾಯ್ಡ್ ಆಗ್ತಾ ಅವಾಯ್ಡ್ ಆಗ್ತಾ ಅವಾಯ್ಡ್ ಆಗ್ತಾ ಅವ್ರು ಏನು ಕೆಲಸ ಮಾಡ್ತಾರೋ ಅವ್ರಿಗೆ ಹೊಸ ಹೊಸದ ಕಡೆ ಮಾರ್ಗಗಳು ಓಪನ್ ಆಗುತ್ತೆ. ಹೊಸದ ಕಡೆ ಮಾರ್ಗ ಓಪನ್ ಆಗಿ ಅದರಲ್ಲಿ ಯಥೇಚ್ಛವಾಗಿ ಅವ್ರಿಗೆ ಲಾಭಗಳು ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಸುಖ ಶಾಂತಿ ನೆಮ್ಮದಿ ಆರ್ಥಿಕ ಸಮಸ್ಯೆಗಳೆಲ್ಲನೂ ಉದ್ಭವ ಆಗ್ತಾ ಹೋಗ್ತದೆ. ಮನೆಯಲ್ಲಿ ಸಾಕ್ಷಾತ್ ಒಂದು ಲಕ್ಷ್ಮಿ ಆವಾಹನೆ ಆಗೋ ಥರ ಇದಿರ್ತದೆ.
ಸೇಫ್ಟಿ, ನೆಗೆಟಿವ್ಗಳು ಯಾವುವು ಮನೆಗೆ ಬರೋಕ್ಕಾಗಲ್ಲ, ಅವಾಯ್ಡ್ ಮಾಡುತ್ತೆ.
ಸೇಫ್ಟಿ, ದೋಷನೂ ದೂರ ಆಗುತ್ತೆ. ಹಾಂ ಹಾಂ ಈಗ ಅದನ್ನು ನಾನು ಯಾವ ರೀತಿಯಲ್ಲಿ ಹೇಳಬೇಕು ಅಂದಾಗ, ಈಗ ಹಳ್ಳಿ ಭಾಷೆನಲ್ಲಿ ಏನು ಹೇಳ್ತಾರೆ ಅಂತಂದು ಹೇಳ್ತೀನಿ.
ಅದೃಷ್ಟ ದೇವಿ ಮನೇಲಿ ಇರಬೇಕಂದ್ರೆ
ಹ್ಞೂ
ಜ್ಯೇಷ್ಠ ದೇವಿ ಅನ್ನೋದು ಇರಬಾರ್ದು ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಜ್ಯೇಷ್ಠ ದೇವಿ ಅನ್ನೋದು ಏನದು ನಾವು ಕೇಳೇ ಇಲ್ವಲ್ಲ. ಜ್ಯೇಷ್ಠ ದೇವಿ ಹಳ್ಳಿಗಾಡಲ್ಲಿ ಹೇಳ್ತಾರೆ, ಏ ಜ್ಯೇಷ್ಠ ದೇವಿ ತುಂಬ್ಕೊಂಡೈತೆ ನಿನಗೆ, ಏನು ಮಾಡಿದ್ರು ಕೈ ಬೈ ಆಗ್ತಾ ಇಲ್ಲ. ಅಯ್ಯೋ ಹೌದಪ್ಪ, ಏನು ಮಾಡಿದ್ರು ನಾನು ಈ ಕದ್ಲಕ್ಕೆ ಆಗ್ತಾಯಿಲ್ಲ, ಹಾಂ ದೆಷ್ಟ ದರಿದ್ರ ತುಂಬ್ಕೊಂಡೈತೆ ಅಂತಾರೆ.
ಹ್ಞೂ ದರಿದ್ರ ಲಕ್ಷ್ಮಿ ಅಂತ ಕರೀತಾರೆ.
ಹಾಂ, ದೆಷ್ಟ ದರಿದ್ರ ಅಂತಾರೆ.
ಹ್ಞೂ
ಆ ದೆಷ್ಟ ಅನ್ನೋದು ಜ್ಯೇಷ್ಠ, ಜ್ಯೇಷ್ಠ ಲಕ್ಷ್ಮಿ.
ಜಸ್ಟ್ ಅಲ್ಲ. ಓಕೆ,
ಆ ಜ್ಯೇಷ್ಠ ಲಕ್ಷ್ಮಿ ಅನ್ನೋದು ಯಾವಾಗ ಇರ್ತದೋ ಅದು ದೆಷ್ಟ, ಕೆಟ್ಟದ್ದು ಅಂತ, ಅದಿರಬಾರ್ದು, ಆಚೆ ಹೋಗಬೇಕು.
ಆಚೆ ಹೋಗಬೇಕು. ಹಾಂ.
ಆಚೆ ಹೋದರೆ ಆರಾಮಾಗಿ ನಮಗೆ ಪಾಸಿಟಿವ್ ಎನರ್ಜಿ ಒಳ್ಳೆಯದು. ಧನಲಕ್ಷ್ಮಿ ಅನ್ನೋದು ಒಳಗಡೆ ಕಾಲಕ್ಕಂತ ಹಾಕೊಳ್ಳೋದಕ್ಕೆ. ಇದು ಕಾಣುತ್ತಾ ಕಣ್ಣಿಗೆ? ಕಾಣಲ್ಲ. ಈಗ ದುಡ್ಡು ಜೋಪಿಗೆ ಬರೋದು ಕಾಣುತ್ತೆ, ಹೊರಗಡೆ ಹೋದ್ಮೇಲೆ ಕಾಣುತ್ತಾ?
ಹ್ಞೂ
ಕಾಣೋದಿಲ್ಲ, ಕಾಣಲ್ಲ.
ಹೌದು.
ಹೊರಗಡೆ ಹೋಗಿದ್ದು ನೋಡಿ ಎಲ್ಲೋಯ್ತೋ ಕಾಣೋದಿಲ್ಲ. ನಮ್ಮ ಮನೆಯಲ್ಲಿ ಇದ್ದಷ್ಟು ನಮ್ಮ ಹತ್ರ ಇರೋದು ಕಾಣುತ್ತೆ. ಇದೇ ಧನಲಕ್ಷ್ಮಿ. ಆಚೆ ಹೋಗೋದೇ ಜ್ಯೇಷ್ಠ ಲಕ್ಷ್ಮಿ. ಇರೋದನ್ನೆಲ್ಲ ಜ್ಯೇಷ್ಠ ಲಕ್ಷ್ಮಿ ಆಚೆ ಕಳಿಸ್ತಾ ಇದ್ದರೆ ಮನೇಲಿ ಉಳಿಯೋದೇನು? ಫಸ್ಟು ಜ್ಯೇಷ್ಠ ಲಕ್ಷ್ಮಿನ ಆಚೆ ಕಳಿಸ್ಬೇಕು. ಅಂದರೆ ಆ ದಷ್ಟವನ್ನು ಆಚೆ ಕಳಿಸಿದ್ರೆ ಇದಕ್ಕೆ ಜ್ಯೇಷ್ಠ ಮಧು ಅಂತ ಬರ್ತದೆ. ಅದು ಗಿಡಮೂಲಿಕೆ, ಅದನ್ನೆಲ್ಲ ಬಳಸ್ತೀವಿ.
ಓಕೆ
ಜ್ಯೇಷ್ಠ ಲಕ್ಷ್ಮಿ ಜ್ಯೇಷ್ಠ ದೇವಿ ಆಚೆ ಹೋಗ್ಬೇಕಂದ್ರೆ ಜ್ಯೇಷ್ಠ ಮಧು ಅನ್ನೋದನ್ನು ಬಳಕೆ ಮಾಡಿದಾಗ ಗಿಡಮೂಲಿಕೆಗಳು ಆಯುರ್ವೇದಕ್ಕೂ ಬಳಕೆ ಆಗ್ತದೆ, ತಂತ್ರವಿದ್ಯೆಗಳಿಗೂ ಬಳಕೆ ಆಗ್ತದೆ, ಮಂತ್ರವಿದ್ಯೆಗಳಿಗೂ ಬಳಕೆ ಆಗ್ತದೆ. ಒಂದು ಗಿಡಮೂಲಿಕೆ ಎಲ್ಲ ರೀತಿಯಲ್ಲಿ ಬಳಕೆ ಮಾಡ್ಬೋದು. ಇದು ಜ್ಯೇಷ್ಠ ಅನ್ನೋಂಥ ದಷ್ಟವನ್ನು ತೊಳೆಯೋದಕ್ಕೆ ಜ್ಯೇಷ್ಠ ಮಧು.
ಓಕೆ.
ಮಧು ಅಂದರೆ ಸಿಹಿ ಅನ್ನೋದು ಅದರ ಅರ್ಥ.
ಹ್ಞೂ ಹ್ಞೂ
ನೋಡಿದ್ರಾ? ಜ್ಯೇಷ್ಠ ಅನ್ನೋದು ಕೆಟ್ಟದ್ದು, ಮಧು ಅನ್ನೋದು ಎರಡನೇ ಪದ. ಜ್ಯೇಷ್ಠ ಮಧು, ಕೆಟ್ಟದ್ದು ಹೋದ್ಮೇಲೆ ಒಳ್ಳೆಯದು ಅಂತ.
ಒಳ್ಳೆಯದು, ಸಿಹಿ.
ಮಧು ಅಂದರೆ ಸಿಹಿ.
ಹೌದು.
ಆ ಗಿಡಮೂಲಿಕೆನಲ್ಲಿ ಆ ಹೆಸರಿದೆ.
ಹ್ಞೂ
ಜ್ಯೇಷ್ಠ ಅನ್ನೋದು ಜ್ಯೇಷ್ಠ ಗಲೀಜು, ಆಮೇಲೆ ಮಧು ಅನ್ನೋದು ಜ್ಯೇಷ್ಠ ಮಧು ಅನ್ನೋ ಗಿಡಮೂಲಿಕೆನ ಹೆಂಗೆಲ್ಲ ಬಳಕೆ ಮಾಡ್ಕೋಬೋದು. ಅದರಲ್ಲಿ ತುಂಬ ಶಕ್ತಿಯುತವಾದ ಒಂದು ಗಿಡಮೂಲಿಕೆ ಅದು ಜ್ಯೇಷ್ಠ ಮಧು.
ಓಕೆ,
ಅದನ್ನೆಲ್ಲ ಬಳಸಿ ನಾವು ಇದನ್ನು ಮಾಡಿದಾಗ ಕುಟುಂಬಗಳಿಗೆ ತುಂಬಾ ಎಫೆಕ್ಟಾಗಿ ಮುಂದೆ ದಿನಗಳಲ್ಲಿ ವೃದ್ಧಿ ಆಗೋದಕ್ಕೆ
ದಾರಿಗಳು ಸಿಗ್ತವೆ.
ದಾರಿಗಳು ಸಿಗ್ತದೆ. ದೊಡ್ಡ ದೊಡ್ಡ ಕಂಪ್ನಿಗಳು ಅಷ್ಟೇ ಲಾಭದ ಕಡೆ ಹೋಗ್ತವೆ.
ಇದು ಬರೀ ಮನೆಗೆಲ್ಲ, ಫ್ಯಾಕ್ಟ್ರಿಗಳಿಗೂ ಆಗುತ್ತೆ, ಉದ್ಯೋಗ ಮಾಡೋ ಸ್ಥಳಗಳಿಗೂ, ಕಂಪ್ನಿಗಳಿಗೆ, ವಾಸ ಮಾಡೋದಾಗ್ಬೋದು, ಬಿಸ್ನೆಸ್ ಮಾಡೋದಾಗ್ಬೋದು, ವ್ಯಾಪಾರ ಸ್ಥಳ ಆಗ್ಬೋದು, ಮನೆಗಳಾಗ್ಬೋದು, ಎಲ್ಲ ಕಡೆ ನಾವು ಯೂಸ್ ಮಾಡ್ಬೋದು ಇದನ್ನು.
ಹ್ಞೂ ಹ್ಞೂ ಹೌದು. ಹ್ಞೂ ಎಲ್ಲ ಕ್ಷೇತ್ರದಲ್ಲೂ ಇದ್ರ ಬಳಕೆ ಮಾಡ್ಬೋದು.
ಸೊ ಇದು ಎಲ್ಲಿರುತ್ತೋ ಅಲ್ಲಿ ನೆಗೆಟಿವ್ನ ಆಚೆ ಹಾಕುತ್ತೆ, ಒಳ್ಳೆಯದನ್ನು ಉಳಿಸುತ್ತೆ ಮನೆ.
ಹ್ಞೂ ಉಳಿಸುತ್ತೆ.
ಸೊ ಇದು ಅಭಿವೃದ್ಧಿಗೆ ಒಂದು ಇದು.
ಹ್ಞೂ
ಸೊ ವೀಕ್ಷಕರೇ, ನಾವು ಯಾಕಂದ್ರೆ ಮನೆಗೆ ರಕ್ಷಣೆ ಯಾವ ಥರ ಮಾಡ್ಕೋಬೋದು, ಏನು ತೊಂದರೆಗಳಾಗದೇ ಇರೋ ಥರ ದುಷ್ಟಶಕ್ತಿಗಳಿಂದ ಅವಾಯ್ಡ್ ಮಾಡ್ಕೋಬೇಕು. ಕಂಪ್ಲೀಟ್ ಒಂದು ರಕ್ಷಣಾ ಕವಚ ಮನೆಗೆ ಬೇಕು ಅಂದರೆ ಏನು ಮಾಡೋದು ಅಂತ ಪ್ರಶ್ನೆ ಹಾಕಿದ್ದಕ್ಕೆ ಸಾಕಷ್ಟು ವಿಚಾರ ತಿಳಿಸಿದ್ರು, ಇನ್ನೂ ಹೇಳ್ತಾನೆ ಇದ್ದಾರೆ.
ಹ್ಞೂ ಹ್ಞೂ.
ಬಟ್ ಡ್ಯೂರೇಷನ್ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಸಾಕು, ನಿಮ್ಗೆ ಅರ್ಥ ಆಗಿದೆ ವಿಚಾರ. ಹಾಗಾಗಿ ಈ ವಿಚಾರ ನಾನು ತಲುಪಿಸ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಸರ್ ಜೊತೆ ಮಾತಾಡ್ತೀನಿ ವೀಕ್ಷಕರೇ. ನಮಸ್ಕಾರ.